May come sir?
ಹಾಂ, come in please don't.
Thanks
Score ಎಲ್ಲ ಚಲೋ ಮಾಡಿರಿ.
thanks sir.
ನಮ್ಮದೇ ಆಫೀಸ್ ನಿಮಗೆ ಜಾಬ್ ಮಾಡಕ್ಕೆ ಯಾಕೆ ಇಷ್ಟ ಆಯಿತು? ಇಲ್ಲಿ ಬಾಯ್ಲಿ,
ಹೇಳಿ ಸರ್.
ಇಲ್ಲಿ ಹೆಣ್ಣು ನೋಡಕ್ ಬಂದೆ ಮಗನೇ. ಹಾಂ, ಇದಕ್ಕೆ ನಾಚ್ಕೊಳತಿ? ನಾ ಹುಡುಗಿ ಕಣ್ಣ ಕಾಣತ್ತೇನ? ನಾ ಏನು ಕ್ವಶನ್ ಕೇಳ್ತೀನಿ ಆನ್ಸರ್ ಮಾಡಕ್ ನೀ ಪಟ್ ಪಟ್ಟ ಸುಮ್ಮನೆ ನಾನು ಟೈಮ್ ವೇಸ್ಟ್ ಮಾಡ್ಬೇಡ.
ಹಾಂ
Bloody rascal, stupid nonsense, ಉಪ್ಪಿಟ್ಟು ಪೆಲೋ.
अबे साले,
ಹಾಂ ಹೇಳು, ನಮ್ಮದೇ ಯಾವ ಕಂಪ್ನಿ ನಿನಗೆ ಜಾಬ್ ಮಾಡಕ್ಕೆ ಚಾಯ್ಸ್ ಆಯಿತು, ಇಷ್ಟ ಯಾಕಾಯ್ತು?
ಸರ, ಬರಾಬರಿ ನನ್ಗೆ ವಯಸ್ಸು ಇಪ್ಪತ್ತೇಳು ಅದಾವ ರೀ. ಒಂದು ಹುಡುಗಿನೂ ನಂಗೆ ಮೂಸ್ ನೋಡಿಲ್ಲ ಸರ. ಮೊನ್ನೆ ನಿಮ್ಮ ಆಫೀಸ್ ಮುಂದೆ ನಡ್ಕೋತ ಹೊಂಟಿದ್ದೀರಿ ಸರ್, ಏನು ತಿಂಡಿಲ್ಲ ರೀ ಸರ ನಿಮ್ಮ ಆಫೀಸ್ದಾಗ ಹುಡುಗಿಯರು. ಅವನು ಏನಾಗಿದೆ ಅಲ್ರಿ ಸರ, ಹೊಲ ಹೋಲಿ ಮನಿ ಹೋಲಿ, ನಿಮ್ಮ ಆಫೀಸ್ ಜಾಯಿನ್ ಆಗ್ಬೇಕ್ರಿ ಸರ, ಒಂದು ಎರಡು ಹುಡುಗಿಯರು ಪಡಾಯಿಸ್ಬೇಕು ನಾನು.
अबे साले,
ಹಾಂ
ಅದಕ್ಕೆ ರೀ ಸರ ನಿಮ್ಮ ಆಫೀಸ್ ಚಾಯ್ಸ್ ಮಾಡಿದೆ ನಾನು.
ಬಾಯಲ್ಲಿ
ಹೇಳಿ ಸರ್.
ಬ್ಲಡಿ ಉಪ್ಪಿಟ್ಟು ತಿನ್ನು ರಾಸ್ಕಲ್ ಹೋಯ್ತ ಅಂತ ಕೇಸಿ ಮಿಡಲ್ ಕ್ಲಾಸ್ ಹಡ್ಸಿ ಮಕ್ಕಳ ಇದು. ನಮ್ಮ ಕಂಪ್ನಿ ಕೆಲಸ ಮಾಡಕ್ ಬರ್ತಾನ, ನಮ್ಮ ಕಂಪ್ನಿ ಉದ್ಧಾರ ಮಾಡ್ತಾನ ಅಂದ್ರೆ ಹುಡುಗಿ ತಿಂಡಿಲ ಅದರತ್ತ ಮಸ್ತ್ ಅದರತ್ತ. ಔಟ್, ಗೆಟ್ ಔಟ್, ಅರೇ
ಸರ ಬ್ಯಾಡ ಅಂದ್ರೆ ಬಿಡ್ರಿ, ನಿಮ್ಮ ಹೆಂಡತಿನ ಕಳಿಸ್ತೀನಿ.
ಅಲ್ಲ ನೀ ಅಲ್ಲ ನೀನು ನಾವು ನನ್ನ ಹೆಂಡತಿ ನಡೆ ಔಟ್ ಹೊರೆ ತೋರ್ಬಿಟ್ಟು ನನ್ನ ನನ್ನ ಹಡಿಕೆ ಬಂದ ಕೈ ಹಾಕತ್ತಾನ ಮಂಗೆ ಆಡ್ಸಿ ಮಗ. Cool cool cool,
May come in sir?
come in please down. ನೀ ಏನು ಮರ ನೋನು ಇದು ಎಷ್ಟು ವರ್ಷದಿಂದ ಪಾಸ್ ಮಾಡ್ಕೊಂಡು ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಇಲ್ಲ ಈ ಕಡೆ ತಂದಿಲ್ಲ ನಮ್ಮ ಆಫೀಸ್ಗೆ.
Sir L K G ಹಿಡಿದು ಡಬಲ್ ಡಿಗ್ರಿ ಮಟ್ಟ ಏನೇನು ಅವಲ್ರಿ ಎಲ್ಲ ತಂದೀನಿ ಸರ. ಮೂರು ಮೂರು ಸೆಟ್ ಜೆರಾಕ್ಸ್ ಹೊಡ್ಕೊಂಡ್ ಬಂದೀನಿ ಸರ.
ಅಲ್ಲೋ ಇಷ್ಟೇ ಯಾಕೆ ತರಕ್ ಹೋಗಿದ್ದಿ?
ಸರ್ ಮತ್ತು ಆಧಾರ್ ಕಾರ್ಡ್ ತೊಗೊಂಬ, ಪ್ಯಾನ್ ಕಾರ್ಡ್ ಲಿಂಕ್ ಇಲ್ಲ ಮತ್ತು ಅದು ಇಲ್ಲ ಅಂತೇಳಿ ಹೊಳಿ ಮುಳಿ ಕಳಿಸ್ರ ಅಂತೇಳಿ ಅದ್ರ ಸಂಬಂಧ ಎಲ್ಲ ತೊಗೊಂಬಂದಿನಿ ರೀ.
ಬಾತ್ ಸಹಿ.
ಎಲ್ಲ ಚೆಕ್ ಮಾಡಿ ನಾನು ಜಾಬ್ ಕೊಟ್ಬಿಡ್ರಿ.
अबे साले।
ಏ ಭಾಳ ಶಾನೆ ಇದ್ದಂಗ ನೀವು. ಹಾಂ ಚೆಕ್ ಮಾಡು. ನಮ್ಮ ಕಂಪ್ನಿ ಒಳಗೆ ಜಾಬ್ ಮಾಡ್ಬೇಕಂತಂದು ಯಾಕೆ ಇಷ್ಟ ಆಯ್ತು ನಿಮಗೆ?
ಛೇ ಥೂ ಕೊಡ್ರಿ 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 ಕೊಡ್ರಿ.
ಏ ಏ ಏನಾಯ್ತು ಏನಾಯ್ತು ಅಂತದೇನಾಯ್ತು?
ಓ ಸರ ಕೇಳೋ ಕ್ವಶನ್ ಅದ ಕೇಳ್ರಿ ಸರ, ಇಂಥ ಚಿಲ್ಲರ್ ಕ್ವಶನ್ ಕೇಳಬೇಡ್ರಿ ನಮಗೆ.
ಏ ಚಿಲ್ಲರ್ ಕ್ವಶನ್ ಅಲ್ರಿ ಇದು, ನಮ್ಮ ಕಂಪ್ನಿ ಯಾಕೆ ಇಷ್ಟ ಆಯ್ತು?
ಥೋ ನಾವು ಮತ್ತೆ ಅದೇ ಕೇಳ್ತಾರೆ ರೋಮ ಕೇಳೋ ಕ್ವಶನ್ ನಾ ಹೋಗಿ ಬಿಡ.
ಹೇಳ್ತಿ ಹೇಳ್ತಿ. Okay okay okay.
ಈಗ ನಮ್ದೇನಪ್ಪ ಅಂದ್ರೆ ನಮ್ಮ ಬಿಸ್ನೆಸ್ ಇದು, ನಮ್ಮ ಕಂಪ್ನಿದು ಏನಂದ್ರೆ ಸೇಲ್ಸ್ ಸೇಲ್ಸ್ ಮಾಡ್ಬೇಕು ಪ್ರಾಡಕ್ಟ್.
अबे साले।
ಈ ರಿಮೋಟ್ ಹ್ಯಾಂಗೆ ಸೇಲ್ ಮಾಡ್ತಿ ತೋರ್ಸು, ಸೇಲ್ ಮಾಡಿ ತೋರ್ಸು.
ಈ ರಿಮೋಟ್ ರೀ ಸರ? ಸರಿ ಮಾರ್ಬರ್ತೀನಿ ಸರ್.
ಏಯ್ ನನ್ನ ಮುಂದೆ ಮಾರಿ ತೋರ್ಸು, ಆಮೇಲೆ ಅಲ್ಲೇ ತೆಳಗೆ ಹೋಗಿ ಮಾರಿ ತೋರಿಸ್ತಿ. ಇಲ್ಲ ನನ್ನ ಮುಂದೆ ಮಾರಿ ತೋರ್ಸು, ಪ್ರಾಡಕ್ಟ್ಗಳು ಹ್ಯಾಂಗೆ ಸೇಲ್ ಮಾಡ್ತಿದ್ ನೋಡ್ಬೇಕಿಲ್ಲ ನಾನು, ತೋರ್ಸು.
ಇದು ರೀ ಸರ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ.
ಹಾಂ, ಏಯ್ ಏನು ಮಾಡಾಕತ್ತಿ? ಎ ಸಿ ರಿಮೋಟ್ ಐತೋ, ಎ ಸಿ ರಿಮೋಟ್ ಹತ್ತು ರೂಪಾಯಿ ಮಾಡ್ತ್ಯಾ?
ಸರ ಹತ್ತು ರೂಪಾಯಿ ಕಮ್ಮಿ ಐತ್ರಿ. ಸರಿ ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಯಾರು ಬೇಕು? ಇಪ್ಪತ್ತು ರೂಪಾಯಿ ಬರ್ರಿ, ಇಪ್ಪತ್ತು ರೂಪಾಯಿ.
ತಮ್ಮ ಇಲ್ಲಿ ನೋಡು, ಇಲ್ಲಿ ದೊಡ್ಡ ಕಂಪ್ನಿ ಐತಿ, ಇಪ್ಪತ್ತು A C remote A C remote ಇಪ್ಪತ್ತು ರೂಪಾಯಿ ಮಾಡ್ತೀಯ? ಈ ದೊಡ್ಡ ಬೆಂಚ್ ಕಾರ್ ಐತಪ್ಪ, ಅದನ್ನ ಎರಡು ರೂಪಾಯಿ ಮೂರು ರೂಪಾಯಿ ಮಾಡ್ತೆ. ಸೇಲು ಇದು ನಮ್ದು ಬಿಸ್ನೆಸ್, ಸೇಲ್ಸ್ ಮಾಡೋದೈತಿ, ಪ್ರಾಡಕ್ಟ್ ನ ಮಾರೋದೈತಿ. ದೊಡ್ಡ ದೊಡ್ಡ ಪ್ರಾಡಕ್ಟ್ ಅದಾವ ಹುಡುಗ. ಇದು ಇದು ಇದಕ್ಕೆ ಕಮ್ಮಿ ಇರ್ತದೆ ರೇಟ, ಇದಕ್ಕೆ ಭಾಳ ಒಂದು ನೂರ ಇಪ್ಪತ್ತು ಎರಡು ಇಪ್ಪತ್ತು. ಇವು ಎ ಸಿ ರಿಮೋಟ್ ಐತೋ ಇದು, ಇದಕ್ಕೆ ಏನೊಂದು ಐದ್ನೂರು ಆರುನೂರು ರೂಪಾಯಿ ಮಾರ್ಬೇಕು ನಾವು. ಹೇಳ್ಬೇಕು ಜನಗಳು ಯಾವ ಥರ ಮಾಡ್ತೀವಿ ತೋರ್ಸು, ನಿನ್ ಕಲಾ ತೋರ್ಸು.
ಸರ್ ಸರ್ ಆಗಲ್ರಿ, ನಾನೇನು ರೋ ರೋ ಅಡ್ಡಾಡಿ ಮಾರೋ ಕುತ್ತ ಚಾಪ್ ಮಾಡಿ ಏನು ಅವ್ನು ನಾನೇನು ನನ್ನ ಲೆವೆಲ್ ಏನು ಮನ್ಯಾಗ ಒಂದು ಚರಿಗೆ ಹತ್ತಿರಂಗಿಲ್ಲ ನಾನು.
ಯಾಕ್ರಿ?
ನಿಂಗೆ ಇಲ್ಲಿ ರಿಮೋಟ್ ಸೇಲ್ ಮಾಡ್ಕೊಂಡ್ ಬರ್ತೀನಿ ಹೋಗೋಣ. ನಾನು ಸಣ್ಣಸ್ಕೋದ್ರ ಚರಿಗೆ ತರಕ್ಕೆ ಒಬ್ಬ ಹುಡುಗನ ಇಟ್ಟೀನಿ.
You selected selected. ಹಾಂ ಹಾಂ, ನೀವು ಫೆಬ್ರವರಿ ನಲ್ವತ್ತಕ್ಕೆ ಬಂದ್ಬಿಡ್ರಿ.
Thank you sir.
ಹಾಂ ಹಾಂ,
अबे साले।
ಸರಿ ಓಕೆ.
ಬರಾಬರಿ ಡೇಟ್ ನೆನಪಿಟ್ಕೋರಿ. ಹಾಂ ಹಾಂ, ಹುಷಾರು ಹೋಗ್ರಿ.
ಹಾಂ ಓಕೆ ಓಕೆ ಸರ್. ಹಾಂ.
ಹಂಗೆ ಹಡ್ಸಿ ಮಗ ಅಂತ ಅವ್ನು ಕಚಡ ಹಡ್ಸಿ ಮಗ ಇದು. ಅವ್ನು ರೋಡ್ ರೋಡ್ ತಿರುಗಾಡಿ ಬ್ರೆಡ್ ಹಾಸ್ಕೊಂಡು ತಿನ್ನೋ ಹಡ್ಸಿ ಮಗೇನ ಮಗ ಬಂದು ಕಿಸಿ ರಿಮೋಟ್ ಮಾರ್ಲಿ ಅದು ಮಾರ್ಲಿ ಅನ್ನಕತ್ತಾನ. ಏನಪ್ಪ
ಎಲ್ಲಿ ಹೊಂಟಿ?
ನಾ ಊಟಕ್ಕೆ ಹೊಂಟೇನ ಅಲ್ಲಿ.
ಬಾ, ನನಗೂ ಮಾಡ್ಸಾತಿ ಬಾ.
ಬಾ ನಡಿ ಬಾ. ಏನು ಉಂತಿ?
ನಡಿ, ನಂಗೆ ಬಿರಿಯಾನಿ ಉಣ್ಸಾತಿ.
ಏ ಕೆಲ್ಸರ ಐತಿಲ್ಲ ನಿನಗ?
ನಿನ್ಗೈತಿಲ್ಲ?
ನನಗೈತೆ ಅಲ್ಲಿ ಇಂಟರ್ವ್ಯೂಗೆ ಹೊಂಟಿ ನಾ ಮ್ಯಾಗ.
ಹಿಂಗೆ ಹೋದ್ರೆ ನೀ ಸೆಲೆಕ್ಟ್ ಆಗಲ್ಲ. ಬಾ, ನಾ ನಿನ್ ಕಳಿಸ್ತೀನಿ, ಹೆಂಗೆ ಕಳಿಸ್ಬೇಕಂಗ.
ಊರ್ ತುಂಬಾ ಸಾಲ ಮಾಡಿ ಕುತ್ಕೊಂಡು ಮಜಾ ನೋಡಿ.
ಸಾಲಿ ಎಷ್ಟು ಕಲ್ತೀರಿ?
ಸೆಕೆಂಡ್ ಪಿ ಯು ಸಿ ಮುಗಿಸೇನ್ರಿ.
ಹೌದಾ? ನಮ್ಮ ಆಫೀಸಿಗೆ ನೀವು ಜಾಬ್ ಮಾಡಕ್ಕೆ ಬಂದಿರಿಲ್ಲ,
ಹಾಂ ಅದಕ್ಕೆ ಬಂದಿರಿ.
ಮತ್ತೆ ನಿಮ್ಮ ಮುತ್ತನ್ ಮರ್ನುತ್ತಾರಿ, ನಿಮ್ಮ ಆಯಿ ಉತ್ತಾರಿ, ಎಂತ ಮಂದಿ ಮರ್ನುತ್ತಾರೆ ನೀವು
ಇಂಗ್ಲೀಷ್ ಓದಾಕ ಬರಲ್ಲ ರೀ, ಅದಕ್ಕೆ ತೊಗೊಂಬಂದ್ಬಿಟ್ರಿ, ಗೊತ್ತಲ್ಲ ರೀ.
ಮರ್ನುತ್ತಾರೆ ಹಚ್ಕೊಂಡು.
अबे साले।
ಹಾಂ ರೀ, ಅವು ಕನ್ನಡ ಒಳಗೆ ಇರ್ತಾರೆ ನಮ್ಮ ಸರ್ಟಿಫಿಕೇಟ್, ಇಂಗ್ಲೀಷ್ ಒಳಗೆ ಗೊತ್ತೇ ಆಗ್ಲಿಲ್ಲ ರೀ ಅವು.
ಅಲ್ರಿ, ನಿಮ್ಮ ನೀವೇನ್ ಕಲ್ತಿರಲ್ಲ ಸಾಲಿ ಡಾಕ್ಯುಮೆಂಟ್ಸ್, ಕಾಲೇಜ್ ಡಾಕ್ಯುಮೆಂಟ್ಸ್ ಅವು ತರಬೇಕು. ನಿಮ್ಮ ಮುತ್ಯಾನ ಮರ್ನುತ್ತಾರಿ, ನಿಮ್ಮ ಆಯಿ ಮರ್ನುತ್ತಾರಿ ತಗೊಂಡ್ ನಾನು ಮರ್ನುತ್ತಾರಿ ತೆಗಿಯೋ ಕಾಣತೀನಿ ನಿನಗನ.
ಗೊತ್ತಾಗ್ಲಿಲ್ಲ ಬರ್ರಿ, ಹಂಗೆ ಗಡಬಡ್ನ ತೊಗೊಂಬಂದ್ಬಿಟ್ಟಿನಿ ರೀ. ಆ ಫೈಲ್ ಬೇರೆ ಅದಾವ ರೀ, ತೊಗೊಂಬರ್ತೀನಿ ರೀ.
ಯಾವಾಗ ನಾ ಹೋಗ್ತೊಂಬರ್ ಇಲ್ಲೇ ಕುಂದ್ರೆ ನಾ ಹೋಗಿ ಬರ್ತೀನಿ.
ಹಾಂ ರೀ, ಈಗ
ನಿಮ್ಮ ಮನೆ ಮನೆ ಅಡ್ರೆಸ್ ಕೊಡ್ರಿ.
ಇಲ್ಲೇ ಐತೆ ನೋಡ್ರಿ, ಶಿವಾಜಿ ಗಲ್ಲಿ ರೀ.
ಮಂಗೆ ಹಡ್ಸಿ ಮಗನ ಐತ ಅಂದ ಕೃಷಿ.
ಸರ್ ಹಂಗೆ ಮಾಡಬೇಡ್ರಿ, ಹಂಗೆ ಕಲಿದೇನಿ ರೀ. ಮನ್ಯಾಗ ಕಾಲ್ಮರ್ಲಿ ಹೊಡ್ಯಾಕತ್ತಾರ ರೀ, ಹೊಟ್ಟಿ ಮ್ಯಾಗ ಹೊಟ್ಟೆ ಹಾಕೋರಿ ಅವು ಎಲ್ಲ. ಇರ್ಲಕ್ಕಾಡ್ರಿ ತೋರಿ ಡಾಕ್ಯುಮೆಂಟ್ ನಡೀತಾವ್ರಿ ಇವೇನು ಇದ್ರನ್ನೇ ಮಾಡ್ಕೊಟ್ಬಿಡ್ರಿ ನಂಗೆ.
ಅಲ್ಲೋ ಮರು ತರಿಮೆ ಹ್ಯಾಂಗ ನಿನ್ನ ಕೆಲಸ ಹೊರಬಿಡು.
इतने तेजस्वी लोग हैं हमारे पास।
ಹಂಗೆ ಕೇಳೋದಿಲ್ಲ, ನಾ ಕ್ವಶನ್ ಕೇಳ್ತೀನಿ ಬರಾಬ್ಬರಿ, ಅದಕ್ಕೆ ಏನಾದ್ರೂ ನೀ ಕರೆಕ್ಟಾಗಿ ಆನ್ಸರ್ ಮಾಡಿ ಅಂತ ತಿಳ್ಕೊ, ನಿನಗೆ ಸೆಲೆಕ್ಟೆಡ್, you selected.
ಹಾಂ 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 ಕೊಟ್ಟೆ ಬಿಡಕತ್ರ ಎಲ್ಲ. ನೀವು ಏನು ಕೇಳ್ತೀರಿ ಕೇಳ್ರಿ, ಎ ಟು ಜೆಡ್ ಹೇಳ್ತೀನಿ ರೀ.
ಹೌದಾ?
ಹಾಂ ರೀ.
ಈಗ ಸುರೇಶನ ಮನ್ಯಾಗ ಕೋಳಿ ಹೋಗಿ ರಮೇಶನ ಮನ್ಯಾಗ ತತ್ತಿ ಇಟ್ರ, ಆ ತತ್ತಿ ಯಾರ್ದು?
ಹಾಂ ರೀ. ಹಾಂ, ಸುರೇಶನ ಕೋಳಿ ರಮೇಶನ ಮನೆ ಹೋಗಿ ತತ್ತಿ ಇಟ್ಟದ, ಅದು ಯಾರ ಮನೆ ಹೋಗಿ ಇರ್ತದ ತತ್ತಿ ಅವ್ರದ್ದೇ ಹಾಕದದು.
ತಪ್ಪ.
ಯಾಕ್ರಿ ಸರ, ಯಾಕೆ ತಪ್ಪ್ರಿ?
ಯಾಕೆ ತಪ್ಪ ಅಂದ್ರೆ ನೀ ತಪ್ಪ ಆನ್ಸರ್ ಮಾಡಿ.
ಮತ್ತೆ ಯಾರ ಮನೆ ಹೋಗಿ ಇಟ್ಟದ ಅವ್ರ ಮನೆದೇ ಹಾಕಿದ್ರೆ ತತ್ತಿ.
ನಾನು ನೀ ಕ್ವಶನ್ ಏನು ಕೇಳಿನಿ?
ಈಗ
ನಾ ಈ ಕ್ವಶನ್ ಏನು ಕೇಳಿನಿ? ಸುರೇಶನ ಮನೇನ ಕೋಳಿ ರಮೇಶನ ಮನ್ಯಾಗ ಹೋಗಿ ತತ್ತಿ ಇಟ್ಟದ, ಆ ತತ್ತಿ ಯಾರ್ದು ಅಂತ ಕೇಳಿ ನಾನು.
ಹಾಂ ನಾ ರಮೇಶಂದು.
ಅಲ್ಲೋ, ಅದು ಕೋಳಿದೇ ಐತಿ.
ಹೌದೇನ್ರಿ ಸರ? ಇಲ್ಲಿ ಕೋಳಿದೇ ರೀ ತತ್ತಿ.
ನಾ ಆನ್ಸರ್ ಮಾಡಿ ನೀ ಅಲ್ಲ, ನಾ ಏನು ಹೇಳಿನಿ? ಮೂರ ಕ್ವಶನ್ ಕೇಳ್ತೀನಿ, ಅದಕ್ಕೆ ಆನ್ಸರ್ ಮಾಡ್ದಿ ಸೆಲೆಕ್ಟೆಡ್, ಇಲ್ಲ ಗೆಟ್ ಔಟ್. ಏನು ಹೇಳ್ತೀನಿ?
ಆಯ್ತು ಆಯ್ತು,
ಹಾಂ, ಎರಡನೇ ಕ್ವಶನ್ ಕೇಳ್ತೀನಿ ಕೇಳು.
अबे साले।
ಹಾಂ ಕೇಳ್ರಿ.
ಆನಿ ಒಂದು ಹೊಳೆಯಾಗ ಈಶಾಡಕ್ಕೆ ಹೋಗ್ಯದ, ಮತ್ತು ಹೊಳೆ ಹ್ಯಾಂಗೆ ಬರ್ತದು?
ಹಾಂ, ನಡ್ಕೋತ ಬರ್ತದೆ ರೀ.
ತಪ್ಪ
ಹೆಂಗೆ ತಪ್ಪತ್ ಹೇಳ್ತೀರಿ ನೀವು? ನಡ್ಕೋತ ಬರ್ಬೋದು, ಜಿಗಾಡೋದು ಬರ್ಬೋದು, ಡ್ಯಾನ್ಸ್ ಹೊಡ್ಕೋತ ಬರ್ಬೋದು.
ತಪ್ಪದು.
ಏನು ರೀ ಏನು ತಪ್ಪತ್ ಹೇಳ್ತೀರಿ? ಬರೀ ಒಟ್ಟು ತಪ್ಪೇ ತಿಳ್ಕೊಂಡಿತೀರ.
ನೀವು ಕರೆಕ್ಟ್ ಆನ್ಸರ್ ಮಾಡ್ರಿ. ನಾ ಏನು ಕೇಳಿ ಕ್ವಶನ್? ಒಂದು ಆನಿ ಹೊಳೆಯಾಗ ಹೋಗ್ಯದ, ವಾಪಸ್ ಹೆಂಗೆ ಬರ್ತದ ಕೇಳಿನಿ.
ಹಾಂ ಹೋಗ್ಯಾರಿ, ನಡ್ಕೋತ ಬರ್ತದೆ ಹೆಂಗೆ? ಅವ್ರ ಮನ್ಸಿಗೆ ಬಂದ ಜಿಕ್ಕೋತ ಬರ್ತದೆ, ಡ್ಯಾನ್ಸ್ ಹೊಡ್ಕೋತ ಬರ್ತದೆ.
ತಪ್ಪ.
ಹೆಂಗೆ ತಪ್ಪಕ್ಕದ ಹೇಳಿ ನೀವ್ರು ಹೇಳ್ರಿ. ಹೆಂಗ್ರಿ ಇಂಟರ್ವ್ಯೂ ತೊಗೋತೀರಿ ನೀವು?
ಅದು ಮೈ ತೋಯ್ಸ್ಕೊಂಡ್ ಬರ್ತದ.
ನೀವು ಹೆಂಗೆ ತೋರ್ಸ್ಕೊಂಬರ್ತದ ಅಂತ ಹೇಳಿರಿ. ಅಲ್ಲಿ ಈಸಾಡಕ್ಕೆ ಹೋಗ್ಯದ ಅಂತ ಹೇಳಿರಿ, ಅಲ್ಲಿ ಹೊಳೆ ನೀರು ಅದ ಅಂತ ಹೇಳಿರಿ ನೀವು? ಫುಲ್ ಅದ ಅರ್ಧ ಅದ ನೀರು?
ಫುಲ್ ಅದಾವ್ರಿ.
ಫುಲ್ ಇದ್ರೆ ತೋರ್ಸ್ಕೊಂಬರ್ತದ ಅದು.
ಏ ಮನ್ ನಾ ಹೇಳ್ದ ಏನು ಹೇಳ್ತೀರಿ ನೀವು? ಕ್ವಶನ್ ಹೇಳಿ ಆನ್ಸರ್ ಮಾಡ್ಬೇಕು ನೀವು.
ನೀವು ಕೇಳೋದೇ ಅರ್ಧಂಬರ್ಧ ಕೇಳಾಕತ್ತೀರಿ ಕ್ವಶನ.
ಬಿಡು, ಸಾರಿ ಸಾರಿ, ಅದು ಕ್ಯಾನ್ಸಲ್ ಮಾಡ್ರಿ. ಇನ್ನೊಂದು ಕ್ವಶನ್ ಕೇಳ್ತೀನಿ.
अबे साले।
ಕಾಗಿ ಎದ್ರಲ್ಲಿ ತಿತ್ತದ?
ಮುಕ್ಕಳಿಲೆ ತಿತ್ತದ.
ಕಾಗಿ ಮುಗುಳಿ ತಿತ್ತದ, ನೀ ಎದ್ರಲ್ಲಿ ತಿತ್ತಿ?
ಹಾಂ, ನಾ ಬಾಯ್ಲೆ ತಿತ್ತೀನಿ.
ಅಲ್ಲೋ, ನೀ ಬಾಯಲ್ಲಿ ತಿತ್ತಿ, ಅದಕ್ಕೆ ಮುಗುಳಿ ತಿನ್ನಿಸ್ತೆ?
ಅವಕ್ಕೆ ಮಾತು ಬರ್ತಾವ ಬಿಡ್ತಾವ, ಹೆಂಗೆ ಗೊತ್ತಾಗಬೇಕು?
ಸಾರಿ ರೀ, ನಿಮಗೆ ನಮ್ಮ ಕಂಪ್ನಿ ರೆಕಮೆಂಡೇಶನ್ ಮಾಡ್ದ ಹಾಪ್ಸು ನನ್ನ ಮಗ ಯಾರು ಹೇಳ್ರಿ ಅವ್ರು?
ಅದು ರೀ ಮಲ್ಲಿಕಾ ಮೇಡಮ್ ಹೇಳ್ಯಾರ ನೋಡ್ರಿ, ಮಲ್ಲಿಕಾ
ಅಕ್ಕಿ ಮಾಡ್ಯಾಳ, ಹ್ಞೂ ಮಾಡ್ತೀನಿ ಆಕಿ.
ಅವ್ರು ಯಾರ್ರೀ?
ಯಾರ್ರೀ?
ಅವ್ರಿಗೆ ಹೇಳಿದ್ರಲ್ಲ, ನಾ ಹೇಳಿದೆ ಅಲ್ರಿ.
ಮಲ್ಲಿಕಾ ರೀ.
ಹಾಂ ರೀ,
ಅವ್ರು ನಮ್ಗೆ ಬೇಕಾದ್ರೆ ಅದಾರ ಹೇಳ್ರಿ. ಹಾಂ ಹಾಂ ಹಾಂ, ನೀವು ಶಿ ಪರಿಚಯ ಅದಾರ ರೀ.
ಪರಿಚಯ ಅದಾರೇನ್ರಿ ಅವರು?
ಹಾಂ, ಇಲ್ರಿ, ನಮ್ಮ ಮನೆ ಒಳಗೆ ಅದಾರ ರೀ.
ಎಲ್ಲಿ ಮನೆ ಬಾಜು ಅದಾರೇನ್ರಿ ಅವರು?
ಹಾಂ ಹಾಂ.
ಮನೆಯೊಳಗೆ ಏನಾಗ್ಬೇಕ್ರಿ? ಅತ್ತಿ ಮಗಳೇನ ಮಾವನ ಮಗಳ್ರಿ?
ಏ ಹೌಸು, ನಾನು ಹೇಳ್ತದ ಒಳಗೆ you selected ರೀ.
ನಾನು ಹೇಳ್ತಾ ರೀ. ಹಾಂ ಹಾಂ
ಹ್ಞೂ, ಪ್ಲೀಸ್ ಗೆಟ್ ಔಟ್.
अबे साले।
ಸರ್, ಪೇಮೆಂಟ್ ಎಷ್ಟು ಕೊಡ್ತೀನಿ ಅಂತ ಹೇಳೇ ಇಲ್ಲಲ್ರಿ.
ಎಷ್ಟು ತಗೋತೀರಿ ನೀವು?
ಒಂದು ಒಂದು ಕೋಟಿ ನೋಡಿ.
ಅಲ ನಡಿ ಹೊರಡಿ. ಮಂಗೆ ಹಾಕ್ಸಿ ಮಗ, ಒಂದು ಕೋಟಿ ಅಂತಾರ ಅವ್ನು, ನಾವೇ ನಮಗೆ ಬರೋದಿಲ್ಲ ಅಷ್ಟು.
ಇದೇನ್ರಿ?
ಏ ಸಾರಿ ಸರ್ ಸಾರಿ ಸರ್, ಒಂದು ಲಗ್ನದ ಊಟಕ್ಕೆ ಹೇಳೋದು ಲಿಸ್ಟ್ ಇತ್ತು ಇದು, ಹೇಳ್ಕೋತ ಈ ಕಡೆ ಬಂದ್ಬಿಟ್ಟಿನಿ ಸರ್. ಇಲ್ರಿ
ಓ ಹೌದ್ರಿ. ನೋಡ್ರಿ, ಡಾಕ್ಯುಮೆಂಟ್ಸ್ ಏನು ಬೇಡ, ಡೈರೆಕ್ಟ್ ವಿಷಯಕ್ಕೆ ಬಂದ್ಬಿಡ್ತೀನಿ. ನೀವು ನಮ್ಮ ನಮ್ಮ ಕಂಪ್ನಿನ ಜಾಬ್ ಸಿಕ್ ಜಾಬ್ ಸಿಕ್ಕದ ತಿಳ್ಕೊರಿ. ಐದು ವರ್ಷ ಆಗನ ನಮ್ಮ ಕಂಪ್ನಿನ ಹೆಂಗೆ ನೋಡ್ತೀರಿ?
ಕಂಪ್ನಿ ರೀ ಸರ, ನಮ್ಮ ಮನೆ ಮುಂದೆ ನೋಡ್ತೀನಿ ರೀ, ಯಾಕಂದ್ರೆ ನಮ್ಮ ಮನೆಗೆ ಸಮೀಪ ಆಗಿಬಿಡ್ತದೆ ರೀ.
ಹಂಗಲ್ರಿ, ನಮ್ಮ ಕಂಪ್ನಿಗೆ ನಿಮ್ಮ ಕಡೆಯಿಂದ ಕೊಡುಗೆ ಏನು ಕೊಡ್ತೀರಿ ಅಂತ ಕೇಳಾಕತ್ತೀನಿ ನಾನು.
ನಾ ಏನು ಕೊಡ್ರಿ ಸರ್, ನಾ ಬೇಕಾರೆ ಅದೀನಿ, ನೀವೇ ಏನೋ ಕೊಡ್ರಿ, ಇಲ್ಲಿ ಕಿಶೆದಾಗ ಇಟ್ಕೊಂಡು ಹೋಗ್ಬಿಡ್ತೀನಿ ನಾ.
ಕೂಡ್ ಹೊರಡು. ಇದು ನಮ್ಮ ಕಂಪ್ನಿ ಪೆನ್ ತಿಳ್ಕೊ, ಇದನ್ನ ಮಾರ್ ತೋರ್ಸು.
ಹಾಂ ಸರ್ ಬರ್ರಿ, ತಗೊಂಬರ್ರಿ.
ಕೆಳಗೆ ಯಾಕೋ ಮಾರ, ಇಲ್ಲೇ ಮಾರ್ ತೋರ್ಸು, ನನಗೆ ಮಾರ್ ತೋರ್ಸು.
ನಿಮಗೆ ಮಾರ್ಬೇಕ್ರಿ.
ಹ್ಞೂ ಮರ,
ಹಾಂ ಸರ್, ಇದು ನಮ್ಮ ಕಂಪ್ನಿ ಪ್ರಾಡಕ್ಟ್ ರೀ, ಇದನ್ನು ತಗೋರಿ ಸರ್.
ಬೇಡ ನನಗೆ ಬೇಡ,
ಹಾಂ ನೀನೇ ತೊಗೊಳಿಕರ ಮತ್ತೊಬ್ರು ಯಾರು ತಗೋತಾರ? ಎದಕ್ಕೆ ರೆಡಿ ಮಾಡಿದ್ದೀನ?
ಹುಚ್ಚಿಡ ನನಗೆ ಹುಚ್ಚ. ಸರಿ, ಜಾಬ್ ನಿನಗೆ ಕೊಡಬೇಕು ಕೊಡಬಾರ್ದು,
ಬೇಕು ಸರ, ಬೇಕಂದಲೇ ಬಂದೇವ್ರಿ ಈಗ.
ಮತ್ತು ಪ್ರಾಡಕ್ಟ್ ಮಾರ್ ತೋರ್ಸು.
ಮತ್ತು ಮಾರಾಟ ತೊಗೊಳಲಾಗಿರಲ್ಲ ಸರ, ನೀವು ತೊಗೊಳಿಕ ಮತ್ತೊಬ್ರು ಯಾರು ತಗೋತಾರ ಇದನ್ನ?
ಹಾಂ ತೊಗೊಂಡಪ್ಪ. ಹ್ಞೂ, ಎಷ್ಟಕ್ಕೆ ಮಾರ್ತಿದಾನ ಈಗ ಸದ್ಯ? ಎಷ್ಟು ರೂಪಾಯಿ ಐತಿ ಅದು? ಹತ್ತು ರೂಪಾಯಿ ಪೆನ್ ಐತಿ, ನಾ ಎರಡು ರೂಪಾಯಿ ಕೇಳಾಕತ್ತೀನಿ.
ಸರ್ ಎರಡು ರೂಪಾಯಿಕಿದು ಸರ್, ಎರಡು ರೂಪಾಯಿಕಿಲ್ಲ, ನಾ ದಾನನೇ ಮಾಡಿಬಿಡ್ತೇನೆ ರೀ ಇದನ್ನ. ಪುಣ್ಯರ ಬರ್ತದ್ರಿ ನನಗೆ.
ದಾನ ಮಾಡಕ್ ನಿಂದ ನಾವು ಕಂಪ್ನಿ ನಂದೈತಿ, ದಾನ ಏನು ಮಾಡ್ತಿ?
ಮಾರ್ಬೇಕಲ್ಲ ಸರ, ಮಾರ್ಬೇಕಂದ್ರೆ ಮಾರಿಬಿಡ್ತೇನೆ ರೀ.
ಮಾರ್ಬೇಕು ಅಲ್ಲೋ. ನಾ ಏನೇನಿ, ಹತ್ತು ರೂಪಾಯಿ ಪೆನ್ ಐತಿ, ನೀ ಹನ್ನೊಂದು ರೂಪಾಯಿ ಮಾರಿದ್ರೆ ನಿಂಗೆ ಲಾಭ. ಅವ್ರು ಎರಡು ರೂಪಾಯಿ ಕೇಳಾಕತ್ತಾನ, ಅವ್ನು ಎರಡು ರೂಪಾಯಿ ಬದಲಿ ಜೀರೋ ಸುಮ್ ಪುಕ್ಸಟೆ ಕೊಡ್ತಿ ಏನಾಗತ್ತಲ್ಲ.
ಲಾಸ್
ಹಿಂಗ ಹಿಂಗಾದ್ರೆ ನಮ್ಮ ಕಂಪ್ನಿ ಹೊಯ್ಕೋತ ಹೋಕ್ಕದ.
ನಿಮ್ಮ ಕಂಪ್ನಿ ಹಾಕೋತದ, ನಾ ಏನು ಮಾಡ್ರಿ, ನನಗೆ ಪಗಾರ ಸಿಕ್ಕರೆ ಸಾಕು.
ಅಲ್ಲೋ, ನಮ್ಮ ಕಂಪ್ನಿ ಹೊಯ್ಕೋತೋದ್ರೆ ನಿನ್ ಪೇಮೆಂಟ್ ಯಾರು ಕೊಡ್ತಾರ?
ನೀವು ಕೊಡ್ತೀರಿ
ನಾ ನಾ ಯಾಕೆ ಕೊಡ್ತೀನೋ?
ಕೆಲ್ಸಕ್ಕೆ, ನೀವು ತೊಗೊಂದಿರಲ್ಲ, ಕೊಡ್ಬೇಕ್ರಿ ನೀವು.
ನನ್ನ ಮನೆ ಮಠ ಮಾರ್ಕೊ, ನಾ ದೆಂಗಸ್ಕೊಂಡು ನೀನು ಕೊಡ್ಬೇಕಂದಂಗಾಯ್ತು.
ಕೆಲ್ಸಕ್ಕೆ ತೊಗೊಂಡೆ ಅಂದ್ಮ್ಯಾಗ ಕೊಡಬೇಕ್ರಿ.
ನಾನು ಹಿಂಗೆ ಏನ ಕೆಲಸಕ್ಕೆ ಸೇರ್ಸ್ಕೊಂಡಿಲ್ಲಲ್ಲೋ,
ಯಾಕ್ರಿ ಸರ್, ನೀವೇ ಹೇಳಲ್ಲ ಆಗಲೇ ಸೇರ್ಸೊಂದು ಐದು ವರ್ಷ ಆಗೈತೆ ಅಂತ ಹೇಳಿ.
अबे साले।
ನಾನು ಸುಮ್ಮ ಸೇರ್ಸ್ಕೊಂಡಿನ ಅಂತ ಹೇಳಿದೆ ನಿನ್ಗೆ ಎಕ್ಸಾಂಪಲ್ಗೆ.
ಅದೇ ಎಕ್ಸಾಂಪಲ್ ಕರೆನೇ ಸೇಲ್ ಮಾಡಿನಿಲ್ರಿ ನಾ.
ಸೇಲ್ ಮಾಡಿದೆ.
ಹೌದು, ದಾನ ಮಾಡಿಬಿಟ್ಟಿನ.
ಏ ಏನು ಮಾತಾಡಕತ್ತೀವ? ನಾ ಸುಮ್ಮ ಹೇಳಿನಿ.
ಇನ್ನ ಮ್ಯಾಲೆ ಒಂದದ ಎರಡದ ಸರ್, ಇನ್ಯಾಗ್ರ ಹೇಳಿ ಐದು ವರ್ಷ ಆಯ್ತು ಜಾಬ್ ತೊಗೊಂಡಿದೀವಿ ಅಂತ ಹೇಳಿ.
ನಾವು ಗಂಟು ಬಿದ್ದು ಏನ್ರ ನೋಡಪ್ಪಿ, ನಾನು ಹಾರ್ಟ್ ಪೇಷಂಟ್ ಇದ್ದೀನಿ, ನಾನು ಭಾಳ ಒದಲಾಡ್ಸೋಕೆ ಯಾಕಂದ್ರೆ ಮತ್ತೆ ಇಲ್ಲಿ ಗಪ್ಪ ಆದ್ರೆ ಗಪ್ಪ ಬಿಡ್ತೀನಿ. ಅದಕ್ಕೆ
ಸರ ಹೇಳಿದ್ದು ನಿಮಗೆ ನೆನಪಿರ್ಬೇಕ್ರಿ
ನಾ ಸುಮ್ಮನೆ ನಿನಗೆ ಡೆಮೋಗೋಸ್ಕರ ಹೇಳಿನೋ, ನಿನ್ ಕೆಲಸ ಕೊಟ್ಟಿಲ್ಲ ನಾನು.
ಸರ್. ಅದಕ್ಕೆ ಕಷ್ಟಪಟ್ಟು ಇದನ್ನ ಮಾರಬೇಕಂತ ನಾವು ನಿಮಗೆ ಕೊಟ್ಟಿದ್ದೀರಲ್ರಿ,
ಇದನ್ನ ಇದು ಪೆನ್ ಮಾರ್ದಿಗಿನಿ ಎಷ್ಟಕ್ಕೆ
ಮಾರೀನ್ರಿ. ನಾ ದಾನ ಮಾಡೀನಿ, ಐದು ವರ್ಷ ಆಯ್ತು ನಾ ಕೆಲಸ ಮಾಡತ್ತು
ದಾನ
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕ.
ಹೋಲ್ಬಿಡು, ನಿನ್ಗೆ ಜಾಬೇ ಕೊಡ್ತೀನಿ ನಾನು. ನಿನ್ ತಾಗ ಅಂತ ಎಕ್ಸ್ಟ್ರಾರ್ಡಿನರಿ ಟ್ಯಾಲೆಂಟ್ ಏನಿತ್ತು ತೋರ್ಸು. ನಾವು ನೋಡಿದ ತಕ್ಷಣ ನೀನು ಸೆಲೆಕ್ಟ್ ಮಾಡ್ಬೇಕು ನಾ ಜಾಬಿಗೆ.
ಸರ್. ಎಕ್ಸ್ಟ್ರಾ ಟ್ಯಾಲೆಂಟ್ ರೀ, ನಾನು ಕಾಲು ಹೆಗಲ ಮ್ಯಾಗ ಇಡ್ತೀನಿ ರೀ ಸರ್, ಹೆಗಲ ಮ್ಯಾಗ.
ಹಾಂ ಹೌದಾ? ತೋರ್ಸ್.
अबे साले।
ಹಂಗೆ ಔಟ್ ಔಟ್ ಔಟ್.
ಯಾಕ್ರಿ ಯಾಕೆ
ತೆಗಲ್ ತಾಯಿ ಇಟ್ಕೋತ.
ಸರಿ,
ಹಾಂ
ಇದು ಟ್ಯಾಲೆಂಟ್ ಬರೋಬ್ಬರಿ ಅಲ್ಲಲ್ಲನ್ರಿ?
ಹ್ಞೂ
ಇನ್ನೊಂದು ಐತ್ರಿ, ಇದು ಹೇಳೇನ್ರಿ?
ಏನು?
ತಲೆ ಮ್ಯಾಗ ಇಡೋದ್ರೆ ಇಡ್ತೀನಿ ಸರ್.
ಏ ಹೋಗ.
ಏನಾಯ್ತೋ ಇದೇನಾಯ್ತೋ ವಿಧಿಯ.